ಗದಗ್ ಬೆಟಗೇರಿ ಪೊಲೀಸ್ ಠಾಣೆಯಲ್ಲಿ ಐಪಿಎಸ್ ಅಧಿಕಾರಿ ಅನಿತಾ ಹದ್ದಣ್ಣವರ್ ಅವರ ಸಹೋದರ ಅಕ್ಷತ್ ಹದ್ದಣ್ಣವರ್ ಕುಡಿದ ಮತ್ತಿನಲ್ಲಿ ರಾತ್ರೋರಾತ್ರಿ ಹೈಡ್ರಾಮಾ ಸೃಷ್ಟಿಸಿದ ಘಟನೆ ಬೆಳಕಿಗೆ ಬಂದಿದೆ. ಮಾಹಿತಿಯ ಪ್ರಕಾರ ಅಕ್ಷತ್ ಹಾಗೂ ಅವನ ಸಹಚರರು ರಾತ್ರಿ ಕುಡಿದು ಮತ್ತಿನಲ್ಲಿ ಠಾಣೆಗೆ ನುಗ್ಗಿ ಪಿಎಸ್ಐ ಸೇರಿ ಠಾಣೆಯ ಸಿಬ್ಬಂದಿಗೆ ಅವಾಚ್ಯ ಶಬ್ದಗಳಿಂದ ಬೈದು ಜಗಳವಾಡಿದ್ದಾರೆ. ಪೊಲೀಸ್ ಠಾಣೆಯ ಜಾಗದಲ್ಲಿ ತನ್ನ ಕಾರನ್ನು ಪಾರ್ಕ್ ಮಾಡಿಕೊಂಡ ಅಕ್ಷತ್ ಪಿಎಸ್ಐ ವಾಹನವನ್ನ ರಸ್ತೆ ಬದಿಗೆ ಸರಿಸಲು ಒತ್ತಾಯಿಸಿದ್ದಾನೆ. ಸ್ಥಳೀಯರಿಗೂ ನಾನು ವಕೀಲ, ಯಾರು ಏನು ಮಾಡ್ತೀರೋ ನೋಡಿ ಎಂದು ಬೆದರಿಕೆ ಹಾಕಿ ಶಾಸಕ ಬಸನಗೌಡ ಯತ್ನಾಳರನ್ನೇ ಠಾಣೆಗೆ ಕರೆಸುವ ತಾಕತ್ತಿದೆ ಎಂದು ಧಮಕಿ ನೀಡಿದ್ದಾನೆ.
ವಕೀಲ ಬರೀ ಕೈ ವಕೀಲರು
ಪೊಲೀಸ್ ಡಿಪಾರ್ಟ್ಮೆಂಟ್ ಕಾರ್ ಇದು, ಡಿಪಾರ್ಟ್ಮೆಂಟ್ ಕಾರ್ ಇದು.
ಏನು ವಕೀಲ ಇದು? ಏ ಸರ, ಪೇಪರ್ ಮಾಡಿ ಮೇಲೆ
ಸಾಹೇಬ್ರ, ನಿಮ್ಮ ಡಿಪಾರ್ಟ್ಮೆಂಟ್ ಕಾರ್ ಹಾಕಿಲ್ಲ.
ಗಾಡಿ ಬಡಗಿಲ್ಲ,
ನಾ ಬೈಕ್ ತಂದಸ್ತೀನಿ ನೋಡಿ, ಈಗ ನನ್ನ ಬೈಕ್ ತಂದೇನಿ ಈಗ.
ಮಾಡಿ ಎಫ್ ಮಾಡಿದ್ರ ಮೇಲೆ ಏನ ನೋಡ್ತೇವೆ ನಾವು. ಏ ವಕೀಲ, ನಾನು ವಕೀಲ ಬಾ. ನಿಂದ ಯಾವ ನಿಂದ? ಆ ಪೊಲೀಸ್ ಏ ಬ್ಯಾಡ್ತಾರ್ರಿ ಸರ. ಏ ಅಣ್ಣಪ್ಪಣ, ಏ ಅಣ್ಣಪ್ಪಣ, ಬ್ಯಾಡ್ತಾರಿ. ಎಫ್ I ತಡಿ, ಗೊತ್ತಲ್ಲ ಅವ್ರಿಗೆ. ನಮ್ಮ ಮೈ ಆಡ್ರಿ ಇದು ಬಿಟ್ಟೆ ಸ್ಟೇಷನ್ ಅಂದ್ರಿ ಇದು. ಹಾ, ಅಲ್ರಿ, ಜನಪ್ರಿಯ ನೋಡ್ರಿ, ಜನಪರ ಇರುತ್ತೆ ಬಿಟ್ಟೆ ಸ್ಟೇಷನ್ ಇದು. ಬಂದ್ ದೌರ್ಜನ್ಯ ಹಚ್ಚಿ ಎಸ್ I ನಿಮ್ಮಂತ ಗಾಡಿಗೆ ಹಚ್ಚಿ ಎಸ್ I P ಹತ್ರ ಇವರು ಜನರಿಗೆ ಬೈತರು. ನೀ ಅವನ ಕೇಳ್ತಾನೆ ಹೇಗಲೇ ಮುಖ ಕಟ್ತಿದ್ದ ಮಗನಿಂದ ಯಾವ ನೀನು ಮಗನ ಹನಿಗೆ ಒಯ್ದಿದ್ದೀನಿ ನಿನಗ. ನನ್ನ ವಕೀಲ ಮಗನ, ನನ್ನ ವಕೀಲ ನಿನಗ. ನೀ ಯಾವ ವಕೀಲ ಬಂದ ಮೋಸ ಮಗನ.
ನನ್ನ ಖಾತ್ರಿ ಅಲ್ಲ, ಏ ನನ್ನ ಖಾತ್ರಿ ಎಫ್ I R ಮಾಡ್ತೀನಿ.
ಯಾವ ನಿಂದ ಮಗನ? ಏ ಇಲ್ಲ, ವ್ಯಾಪಾರ ಆಗ್ಬೇಕ್ರಿ ಇದು.
ಏ ನನ್ಗೆ ನಾ ಮಾಧ್ಯಮದಾಗ ಹಚ್ತೀನಿ ನೋಡ್ರಿ, ನಮ್ಮ ಮೀಡಿಯಾದಾಗ ಹಚ್ಚವ, ಮೀಡಿಯಾದಾಗ ಕಳಿಸ್ತೀನಿ.
ಏ ಕೇಸ್ ಆಗ್ಬೇಕ್ರಿ ಇದು. ಸರ, ಕರ್ಸ ಮೇಡಮ್, ಕರ್ಸ್ರಿ. ಕರ್ಸ್ ಮ್ಯಾನೇಜರ್, ಕರ್ಸ ಮ್ಯಾನೇಜರ್, ಕರ್ಸ್ರಿ ಹೇಳ್ತಾನೆ. ಕರ್ಸ್ ಮ್ಯಾನೇಜರ್, ಕರ್ಸ್ರಿ. ಏ ಏ ಏ, ಗಾಡಿ ಬಿಡಂಗಿಲ್ರಿ ನಾವು.
ಪಿ ಎಸ್ I
ಗಾಡಿ ತಡ್ರಿ. ಏ ಬ್ಯಾಡ ತಡ್ರಿ, ಬ್ಯಾಡ ತಡ್ರಿ.
ಡಿಪಾರ್ಟ್ಮೆಂಟ್
ವಕೀಲ್ ಮನೆ ಕಾಯ್ತೀನಿ ನೀನು? ವಕೀಲ್ ಮನೆ ಕಾಯ್ತೀನಿ ನೀನು? ಏ ನಿಂದ ಬಾರು, ನಿಂದ ಯಾವ ಬಾರು?
ಸರ್, ಪಿ ಎಸ್ I ಸುಟ್ಟಾಗತ್ತ.
ನಿಂದ ಯಾವ ಬಾರು ನಿಂದು? ಏ ತಡಿ, ನಿಂದ ಯಾವ ಬಾರು? ಏ ತಡಿ, ಏ ಬ್ಯಾಡ ಬ್ಯಾಡ್ರಿ. ನಿಂದ ಯಾವ ಬಾರು? ನಿಂದ ಯಾವ ಬಾರು ಹೇಳ. ನಿಂದ ಯಾವ ಬಾರು? ಏ ತಡಿ, ನಿಂದ ಯಾವ ಬಾರು? ಯಾವ ಬಾರು ನಿಂದು? ನಿಂದ ಯಾವ ಬಾರು? ನಿಂದ ಯಾವ ಬಾರು ಹೇಳ. ಯಾವ ಬಾರು ನಿಂದು? ಯಾವ ಯಾವ ವಕೀಲ ನೀನು?
ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಸಾರ್ವಜನಿಕ ಸ್ಥಳದಲ್ಲಿ ಗಲಾಟೆ ನಡೆಸಿ ಠಾಣೆಯೊಳಗೆ ರೌಡಿ ಶೈಲಿಯಲ್ಲಿ ವರ್ತಿಸಿದರು ಬೆಟಗೇರಿ ಪೊಲೀಸರು ಕೇವಲ ಡ್ರಿಂಕ್ ಅಂಡ್ ಡ್ರೈವ್ ಪರೀಕ್ಷೆ ನಡೆಸಿ ಬಿಟ್ಟು ಕಳುಹಿಸಿರುವುದು ಪ್ರಶ್ನೆಗಳನ್ನು ಎಬ್ಬಿಸಿದೆ. ಈ ಘಟನೆಗೆ ಸಂಬಂಧಿಸಿದ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೇಗವಾಗಿ ವೈರಲ್ ಆಗಿದ್ದು ಸಾರ್ವಜನಿಕರಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗಿದೆ.
ನಾವು ಪೊಲೀಸರು ಆಯ್ತಾ?
ಬಿಡಿ ಈಗ.
ಬಂತು.
ಹ್ಞೂ ನಾಲ್ಕುನೂರ ತೊಂಬತ್ತೆಂಟು.
ಈಗ ಅದು ಹೇಳಿ ಮೊದಲು ಕೊಡ್ತೀವಿ ಅಂತ ಹೇಳಿ ಅಲ್ರಿ ಸರ್.
ಇಲ್ಲ, ಅವ ಕುಡ್ದಿಲ್ಲ ಅಂತ ರಿಪೋರ್ಟ್ ಬಂತು.
ಈಗ ಆಯ್ತು ಆಯ್ತು ಅವ್ರಿಗೆ ಈಗ ಏನು ಮಾಡ್ಬೇಕು ಹೇಳ್ರಿ?
ಹ್ಞೂ
ಆ ನಿಮ್ಮ ಪೈಪ್ ಹೋಗ್ತೀವಿ ನಾವು.
ಸರಿ.
ಹಾಂ ಅಣ್ಣ ಸರ್
ಓದ್ರಿ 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 ಓದಿ ಓದಿ ಓದಿ. ಏಯ್, ಓದ್ತಾ ಇರ್ಬೇಕು, ಬಿಡ್ಬಾರ್ದು. ಇವಾಗ ಒಂದು ಪುಗ್ಗ ತರ.
ಬಿಡಿ, ಓದ್ಬಿಡು.
ಏ ಪುಗ್ಗ, ನೀನು ನೀ ಹೇಳ್ದಂಗೆ ನಾ ಓದ.
ಏ ಓದಪ್ಪ, ಓದಿ ಇಲ್ಲೇ.
ಏ ಮಿಸ್ಟರ್, ನಾನು ನೀ ಹೇಳ್ದಂಗೆ ಓದ ಓದಕ ಓದಕ ಇವಾಗ ಕೂಡ್ಯಾಣ.
ಅದು ನಮ್ಮ ತಾಯಿ ಕೊಟ್ರಿ ನಮ್ಮದು ಕೊಡೆಕಲ್ಲು ತಾಯಿ ಕೊಟ್ರಿ ನಮ್ಮದು ಊರು ಕೊಡೆಕಲ್ಲು ಹೇಳಿದ್ನಲ್ಲ ನಿಮ್ಗೆ.
ಆಯ್ತು, ನೀವು ಓದಿ ಹಂಗೆ. ಮಾತಾಡಿ. ಎದಕ್ಕೆ ಬಂದಿದ್ದೆ ಸ್ಟೇಷನ್ಗೆ? ಎದಕ್ಕೆ ಬಂದಿದ್ದೆ?
ಸ್ಟೇಷನ್ಗೆ ನಂದು ಡಾಕ್ಯುಮೆಂಟ್ರಿ ಕೊಡಕ್ಕೆ ಬಂದೆ.
ಎದಕ್ಕೆ ಬಂದಿದ್ದೆ? ಏನ್ ಡಾಕ್ಯುಮೆಂಟ್ ಎಲ್ಲಿದಾವ ನೀನು?
ಎಲ್ಲಿದಾವ ಅಲ್ಲಿ ಕೊಟ್ಟೀನಿ.
ಎದಕ್ಕೆ ಕುಡ್ದು ಯಾಕೆ ಬಂದಿಲ್ಲ?
ಕುಡ್ದಾರ.
ಮಾಡ್ತೀನಿ ತಗೋ.
ಏ ಸರ್ ಸರ್
ಮಾತಾಡ್ ಮಾಡ್ತೀನಿ ಮಾಡ್ತೀನಿ.
ಮತ್ತೆ ಏನಾದರೂ ನೀನು ಕುಡ್ದಿಲ್ಲ ಗಿಡ್ದಿಲ್ಲ ಅಂತಂದೇಳಿ
ಈಗ ಬಂದು ನಾವು ಬಂದದ್ದು
ಬಂತ
ರಗಡ.
ತಪ್ಪಾಗ್ಯದ ಸರ್ ಸರ್
ಏ
ಆಯ್ತೇ ಕಮಿಷನ್.
ಮತ್ತೆ ಈಗ ಕೊಟ್ಟಿವಿ ಸ್ಟೇಷನ್ಗೆ ಅಂತೇಳಿ ರಿಸೀವ್ಡ್ ಅಟ್ಟ ರಿಸೀವ್ಡ್ ಕೊಡು ಅಟ್ಟ.
ಕೊಟ್ಟಿರೋದಿಲ್ಲ.
ನಿಂದು ಡ್ಯೂಟಿ ಎಟ್ಟೈತಿ ಅಟ್ಟ ಬರು.
ಆಯ್ತು.
ಹಾಕೊಡು.
ಸರ್ ಸರ್ ಕೊಟ್ಬಿಟ್ರಿ, ನೀವು ಮಾತಾಡ್ರಿ ಈಗ.
ತಡಿ ಒಂದು ಮಿನಿಟ್.
ನೀವು ಕುಂದ್ರಿ ಈಗ.
ಏ ಒಂದು ಮಿನಿಟ್.
ಇಲ್ಲ, ನಾವು ಓದ್ತೀವಿ.
ರಿಸೀವ್ಡ್ ಹಾಕಿ ಕೊಡ್ತೀವಿ ಇಲ್ಲ?
ಆಯ್ತು, ಕೊಡ್ತೀವಿ, ಕುಂದ್ರಿ.
ಹಾಕೊಡು ಅಟ್ಟ.
ಕುಂದ್ರಿ. ಏನು ಎದಕ್ಕ ಇದು?
ನಾವು ಓದ್ತೀವಿ ನಾವು ಓದ್ತೀವಿ ನೀವು ಕೊಟ್ಬಿಟ್ರಿ.
ಎದಕ್ಕ?
ಅಲ್ಲ, ಅದು ಇದು ಮಾಡ್ರಿ. ಅಯ್ಯಪ್ಪೋ, ಅಲ್ಲ, ಅದು ಸ್ವಲ್ಪ ಸಹಾಯಕತ್ರ ಯಾಕೆ ಮಾಡಿದ್ರು ಅದಕ್ಕೆ ಅಂತ ಹೇಳಿದ್ ನಾವು. ಅದು ಒಂದು ಸ್ವಲ್ಪ ಇದು ಮಾಡ್ರಿ.
ಏ ಇಲ್ಲ, ರಿಸೀವ್ಡ್ ಹಾಕಿ ಕೊಡ್ತೀವಿ ಇಲ್ಲ?
ಕುಂದ್ರಿ.
ಏ ಕೊಂದ್ರ ಸವನಲ್ಲೇ.
ಕೊಡ್ರಿ ಕೊಡ್ರಿ.
ಏ
ನಾವು ಸ್ಟೇಷನ್ದಾಗನೇ ಮಾಡಿದ್ರು. ಅವ ಯಾರು ಕೊಳಮಗ ನೀನಾಗಿ ಬಂದ್ರೆ ಯಾಕೆ ಕೊಳಮಗ ಸ್ಟೇಷನ್ ಗೊತ್ತವ ಏನಾಗಿ ಬಂದ್ರೆ ಯಾರು?
ಏ ಪೆನ್ ಕೊಡು. ಆಯ್ತು, ಇಲ್ಲಿ ಪೆನ್ ಕೊಡು ಸರ್.
ಹಾಂ ಹಾಂ
ಒಂದು ನಿಮಿಷ. ಹೌದಾ? ಏ ನಡಿ, ನಿನ್ ಕೊಟ್ಟು ನಾವು ಮಾತಾಡೋದಿಲ್ಲ, ನಡಿ. ಏ ಯಾರ್ದಾರ ಪೆನ್ ಕೊಡು.
ಈ ಮಗ ನನಗೆ ಗೊತ್ತಾ? ಸೋಳಂಗ ನಾಳೆ ಬಿಸ್ನೆಸ್ ಸೋಳಂಗ. ಹ್ಞೂ ಹ್ಞೂ
ನಾ ಬರ್ದು ಕೊಡ್ತೀನಿ. ಆಯ್ತಾ? ಬಾ ಬಾ.
ಅಲ್ಲ, ನಾವು ಇಷ್ಟೊತ್ತನ ಸ್ಟೇಷನ್ದಾಗಿದ್ದೇವೆ ನಾವು. ನಮಗೆ ನಮಗೆ ಅನುಭವ ಇರಲ್ಲ. ಎತ್ತಾಳ ಎತ್ತಾಳಗೌಡ ಹೇಳ್ದ, ಆ ನನ್ನ ಮಗನ ಕರ್ಕೊಂಡು ಮಾತು ಹೇಳ್ದ ಆಗಲೇ. ಇದು ಎಲ್ಲಿರ್ತಾವ? ಅವನು ನಮ್ಮ ತುರ್ನಾಕೆ ಬೆಂಗಳೂರು ಕೊಳಮಕ್ಕಳು ಇಟ್ಟು ಹೋಗಮ್ಮ ನಾವು. ಹ್ಞೂ ಅನಿತಾ ಅನಿತಾ ಹದ್ದಣ್ಣವ್ರು ಗೊತ್ತಾ ನಿಮ್ಗೆ? ಅನಿತಾ ಹದ್ದಣ್ಣವರು ಗೊತ್ತಾ? ನಮ್ಮ ಅಕ್ರವ್ರು. ನಾವು ಅದನ್ನ ಹೇಳಕ್ಕೆ ಹೇಳಕ್ಕೆ ಹೋಗುತ್ತದು, ನಾವು ಹೇಳೋದಿಲ್ಲ ಅದು. ಫುಲ್ಲು ಬೆಂಗಳೂರು ಹಾಕಿನಿ. ಈಗ ಫೋನ್ ಮಾಡೋದು ಮಾಡ್ತೀವಿ.
ಅಡ್ವೊಕೇಟ್ ನಾನು.
ಬಾರವ್ರೆ.
ಏ ಕುಂದ್ರಸಲೆ. ಯಾಕ ಕೊಡಲ್ಲ?
ಒತ್ತ ಗೊತ್ತರಿ ನಾವು.
ನಾವು ಕುರುಬರು ಆಯ್ತು.
ನಾಳೆ ಬಿಜಾಪುರದಿಂದ ಎತ್ತಾಳ್ಕೊಂಡು ಕರ್ಸ್ತೀನಿ.
ಬೇಡ ಬೇಡ ಬೇಡ.
ಅದನ್ನ ಬ್ಯಾಡ ನಮಗೆ, ನಮ್ಗೆ ಅದು ಬೇಕಾಗಿಲ್ಲ. ನಮ್ಮ ಪ್ರಾಬ್ಲಮ್ ನಾವು ಸಾಲ್ವ್ ಮಾಡ್ತಾವನು.
ಇವ ಗೌಡ.
ಅಲ್ಲ, ನಾಯಿಗೆ ಒತ್ತ ಗೊತ್ತರಿ ಅವನು.
ಎಲ್ಲಿ ಹೋದ್ರು?
ಇಲ್ಲಿ ಹೋದ್ರಿ ಸೊಳ ಮಗ ಪಿ ಎಸ್ I.
ಅದು
ಹ್ಞೂ, ಅವನೇ. ನಾಯಿ ಒತ್ತ ಬಂದ್ರಿ ನನಗೆ.
ಏ ಬಿಡು.
ಕುಂದ್ರಿ ಕುಂದ್ರಿ.
ಅವನು ನಾ ಏನು ತಪ್ಪು ಮಾಡೀನಿ, ಏನು ಮಾಡೀನಿ?
ಏ ಅಣ್ಣ, ನಿನಗೆ ಏನ್ ಹೇಳತೈತಿ?
ಹಾಂ,
ಮತ್ತೆ ಒಳ್ಳೆ ಅದನ್ನ ಮಾಡ ಮಾಡತ್ತಿರಲ್ಲ, ಬೈಯಂಗಿಲ್ಲತೈತಿ, ಮತ್ತೆ ಹೊಲಸು ಹೊಲಸು ಬೈತಿಯಲ್ಲ. ನಿಮ್ಮ ಮಾತಾಡಿ ಸರಿ ಅನ್ಸತಿ ತಪ್ಪನ?
ಆಯ್ತು ಆಯ್ತು ಆಯ್ತು. ಏ ಯವ್ವ, ನೀ ಯಾಕೆ ಸುಮ್ ಕುಂದ್ರು?
ಆಯ್ತು ರೀ ಆಂಟಿ.
ಮತ್ತೆ ಮಾತಾಡೋದು ಹೇಳ್ರಿ ಅಲ್ಲಿ.
ಅಲ್ಲ, ನಾವು ಅಲ್ರಿ, ನಾವು ಮಾತಾಡಿದ್ದು ನಾವು ಇದು ಮಾಡಕತ್ತಿದ್ವಿ ಅಷ್ಟೇ.
ಬುದ್ಧಿ ಹೇಳು.
ಅಣ್ಣಾರೆಲ್ಲ ಎಲ್ಲ ಎಲ್ಲ ಹೇಳಿ ಕುಂದ್ರಿಸಿದ್ವಲ್ಲ.
ಆಯ್ತು, ಏನು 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 ತಪ್ಪಾತು? ಅವ ಮಾತಾಡೋದು ಏನು ತಪ್ಪಾತು?
ಏನು ತಪ್ಪು ಮಾಡೀವಿ ನಾವು? ನಾವು ಏನು ತಪ್ಪು ಮಾಡೀವಿ?
ಅವ ಮಾತಾಡೋದ್ರೊಳಗೆ ಏನು ತಪ್ಪಾತು?
ಮತ್ತೇನು ಬೇಗ ಬೈತಾನಲ್ಲ, ಏನವ?
ಬೈತಾನವ, ಬೈತಾನ.
ಸ್ವಲ್ಪ ಸರಿ.
ಯಾಕಂದ್ರೆ ನೀ ನೀ ನೀನು ತಪ್ಪು ಮಾಡಿದ್ರೆ
ಅಲ್ಲ, ಈಗ ಬೈದೇನ್ರಿ ನಾನು? ಎಲ್ಲಿ ಬೈದೇನ್ರಿ ನಾನು?
ಆ
ನಿನ್ ನಿನಗಾದ್ರೂ ಕೂಡ ಬೈತಾನ.
ಎದಕ್ಕೆ ಬೈತಾನ?
ಹಾಂ, ಅಯ್ಯವ
ಹ್ಯಾಂಗ
ಇಲ್ಲಿ ಯಾಕೆ ಬಂದಿರಿ? ಇಲ್ಲಿ ಯಾಕೆ ಬಂದಿರಿ?
ಜಡ್ಜ್ ನಮ್ಮ ಅಯ್ಯವ.
ಈಗ ಬಂದ್ರಿ, ಪಾರ್ಕಿಂಗ್ ಇತ್ತಲ್ಲ, ಬಂದ್ವಿ. ಈಗ ಸಿಕ್ಕಾರೆ ನೀವೇನು
ಅವ್ನು ಪೊಲೀಸ್ ಸ್ಟೇಷನ್ ಪಾರ್ಕಿಂಗ್ ಮಾಡ್ರನ?
ನೀನು ಭಾಳ ಮಾತಾಡೋದಿಲ್ಲ.
ಹ್ಞೂ ಹ್ಞೂ.
ನೀವು ಬಂದಾಗ ಬೇಕಂತ ಬಂದಿರಲ್ಲ, ನಾವು ಕಳಿಸ್ಕೊಟ್ಟ ಹೋಗುವಂತ ಕುಂದ್ರಿ ಅಲ್ಲಿ, ಕುಂದ್ರಿ.
ಬರ್ರಿ ಅಲ್ಲಿಗೆ.
ನನ್ನ ಮೇಲೆ ಹಕ್ಕು.
ಹೌದು, ನನ್ನ ಹಕ್ಕ ಐತಿ, ಕುಂದ್ರಲ್ಲಿ, ಕುಂದ್ರಿ.
ಏನ? ನನ್ನ
ಕೂಡ್ರಿ, ಕೂಡ್ರಿ ಇಲ್ಲಿ, ಹೇಳಕ್ ಬರ್ತಿಲ್ಲ, ಕೂಡ್ರಿ.
ನಂಗೆ ಬೇಜಾರು ಬರ್ತದ.
ಏ ಅಣ್ಣಾರ, ಕುಂದ್ರಿ.
ಜಲ್ದಿ ಅಲ್ಲಿ ಒಳಗೆ ಹೋಗು, ಒಳಗೆ ಹೋಗಿ ಹೇಳ್ತೀನಿ.
ಕುಂದ್ರಿ.
ಕೂಡ
ಕ್ಯಾಮ್ರಾ ನೋಡಿದ್ರೆ ಏನು ಮಾಡಲ್ಲ.
ಅಣ್ಣಾರ.
ಕುಂದ್ರಲ್ಲಿ, ಕುಂದ್ರಿ ಅಲ್ಲಿ, ಕೂಡ್ರಿ, ಕೂಡ್ರಿ ಅಲ್ಲಿ.
ಅಲ್ಲೇ ನನ್ನ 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 ಅವ ಸಾಹೇಬ್ ಹೇಳಿ ನೀ ನನ್ನ ಇರ್ತದ
ಅಲ್ಲಿ ಸಾಹೇಬ್ ಹೇಳ್ತಾರ, ಕೂಡ್ರಿ ಅಲ್ಲಿ. ಏಯ್, ಕೂಡ್ರಿ, ಕೂಡ್ರಿ
ಕುಂದ್ರಿ ಅಣ್ಣಾರ.
ಬಾಳ ನೀ ಬಾ.
ಕುಂದ್ರಿ ಅಲ್ಲಿ, ಕುಂದ್ರಿ.
ಕೂಡ್ರಿ. ಏ ಕೊಡಪ್ಪ, ಕೊಡ.
ನನ್ನ
ವಿಡಿಯೋ ಕುಂದ್ರಸವನು.
ನೀವು ಕುತ್ಕೋ ಬರ್ರಿ.
ಕೂಡ್ರಿ ಅಲ್ಲಿ, ಕುಂದ್ರಿ, ಕೆಳಗ್ ಕುರ್ಚಿ.
ಅಣ್ಣಾರ.